ನಮಸ್ಕಾರ ಎಲ್ಲರಿಗೂ, ಉತ್ತರ ಕರ್ನಾಟಕ taste buds ಚಾನಲ್ಗೆ ಸ್ವಾಗತ. ನಾನಿವತ್ತು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕೋದಕ್ಕೆ ರೆಸಿಪಿ ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಅವರಿಗೆ ತಿನ್ನೋದಕ್ಕೆ ಟೇಸ್ಟಿಯಾಗೂ ಇರಬೇಕು, ಜೊತೆಗೆ ಹೆಲ್ದಿಯಾಗೂ ಇರಬೇಕು. ಆ ಥರ ಮಾಡೋಣ ಅಂತ ಪಡ್ಡು ಮಾಡ್ತಿದ್ದೀನಿ. ಪಡ್ಡು ಮಾಡೋದಕ್ಕೆ ಮುಂಚೆನೇ ಹಿಂದಿಲ್ ಹಿಂದಿನ ದಿನ ಒಂದು ಕಪ್ಪಷ್ಟು ಅಕ್ಕಿಗೆ ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಹಿಡಿಯಷ್ಟು ಕಡಲೆಬೇಳೆ ಹಾಗೂ ಸ್ವಲ್ಪ ಮೆಂತ್ಯ ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಡ್ತಿದ್ದೀನಿ. ನೆನೆಸಿಟ್ಟಿದ್ದನ್ನು ಅದಕ್ಕೆ ಸ ಒಂದು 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 ಅಥವಾ ಎರಡು ಹಿಡಿಯಷ್ಟು ಅವಲಕ್ಕಿ ಸೇರಿಸಿ ರಾತ್ರಿ ರುಬ್ಬಿಟ್ಟಿದ್ದೆ. ಇವಾಗ ಬೆಳಗ್ಗೆ ಅದರಲ್ಲಿ ಸಬ್ಬಸಿಗೆ ಸೊಪ್ಪು ಒಂದು ಹಿಡಿಯಷ್ಟು, ಕ್ಯಾರೆಟ್ ಒಂದು ಹಿಡಿಯಷ್ಟು, ಸ್ವಲ್ಪ ಪಾಲಕ್ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅದರಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಸೇರಿಸ್ತಿದ್ದೀನಿ. ಹೀಗೆ ಮಾಡೋದ್ರಿಂದ ಮಕ್ಕಳು ಸೊಪ್ಪು ತರಕಾರಿ ಎಲ್ಲ ತಿಂದಾಗಾಗುತ್ತೆ, ಜೊತೆಗೆ ಟೇಸ್ಟಿಯಾಗೂ ಬರುತ್ತೆ. ಹಾಗೆ ಅವರಿಗೆ ಲಂಚ್ ಬಾಕ್ಸಿಗೆ ಚಟ್ನಿ ಹಾಕೋ ಅವ ಅವಶ್ಯ ಇರಲ್ಲ. ಇಷ್ಟೇ ಪಡ್ಡು ಮಾಡಿ ಇದನ್ನೇ ಇದರಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಪಡ್ಡು ಅಷ್ಟೇ ಲಂಚ್ ಬಾಕ್ಸಿಗೆ ಹಾಕ್ಬೋದು ಅಂತ ಈ ಥರ ಪಡ್ಡು ಮಾಡ್ತಾಯಿದ್ದೀನಿ. ಜೊತೆಗೆ ಅವರಿಗೆ ಇನ್ನೂ ಟೇಸ್ಟಿಯಾಗಿ ಏನಾದರೂ ಮಾಡಬೇಕು ಅಂತಂದರೆ ಅದರಲ್ಲಿ ಸ್ವಲ್ಪ ಚೀಸ್ ಹಾಕ್ತಾಯಿದ್ದೀನಿ. ಮೊದಲಿಗೆ ಅರ್ಧ ಅರ್ಧದಷ್ಟು ಹಿಟ್ಟನ್ನು ಹಾಕಿ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಚೀಸ್ ಹಾಕಿ ಮತ್ತು ಅದ್ರ ಮೇಲೆ ಪಡ್ಡು ಹಿಟ್ಟನ್ನು ಹಾಕಿ ಬೇಯಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗೂ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಪಡ್ಡು ಸ್ವಲ್ಪ ಬೆಂದ ನಂತರ ಮತ್ತೆ ಮಗುಚಿ ಹಾಕ್ಕೊಳ್ಳಿ. ತಿರುವಿ ಹಾಕಿ ಎರಡು ಸೈಡು ಚೆನ್ನಾಗಿ ಕೆಂಪಗಾಗೋವರೆಗೂ ಬೇಯಿಸ್ಕೊಂಡ್ರೆ ರುಚಿಯಾಗಿರೋವಂಥ ಚೀಸಿ ಪಡ್ಡು ರೆಡಿ ಆಗುತ್ತೆ. ಈ ಥರ ಲಂಚ್ ಬಾಕ್ಸಿಗೆ ಚಟ್ನಿ ಹಾಕಿದರೆ ಕೆಲವೊಮ್ಮೆ ಸೋರು ಸೋರು ಹೋಗಿರುತ್ತೆ ಲಂಚ್ ಬಾಕ್ಸಲ್ಲೆಲ್ಲ, ಲಂಚ್ ಬ್ಯಾಗಲ್ಲೆಲ್ಲ ಒದ್ದೆ ಆಗಿರುತ್ತೆ ಲಂಚ್ ಬ್ಯಾಗು. ಹಾಗಾಗಿ ಈ ಥರ ಚಟ್ನಿ, ಹಾಗೆ ಕಾಯಿ ಚಟ್ನಿ ಕೂಡ ತುಂಬ ಹೊತ್ತು ಉಳಿಯಲ್ಲ, ಕೆಲವೊಮ್ಮೆ ಮಧ್ಯಾಹ್ನದಷ್ಟೊತ್ತಿಗೆ ಕೆಟ್ಟು ಹೋಗುತ್ತೆ ಅನ್ನೋ ಭಯ ಇರುತ್ತೆ. ಆ ಥರ ಟೈಮಲ್ಲಿ ಹೀಗೆ ಹಿಟ್ಟಿನಲ್ಲಿ ಎಲ್ಲನೂ ಸೊಪ್ಪು ತರಕಾರಿ ಹಾಕಿ ಉಪ್ಪು ಖಾರ ಎಲ್ಲನೂ ಹಾಕಿ ಒಂದೇ ಒಂದೇ ಬಾಕ್ಸಲ್ಲಿ ಪ್ಯಾಕ್ ಮಾಡಿದರೆ ತುಂಬ ಈಸಿಯಾಗಿ ಆಗುತ್ತೆ, ಹಾಗೆ ಟೇಸ್ಟಿ ಕೂಡ ಇರುತ್ತೆ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಯಾವುದಕ್ಕೂ ಒಂದ್ಸಲ ಟ್ರೈ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ರೆಸಿಪೀಸ್ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you for watching.